ಡಲ್ ಹೊಡೆದ ಗಿಲ್ಲಿ, ಕೊನೆ ಕ್ಷಣದಲ್ಲಿ ಗೇಮ್ ಚೇಂಜರ್ ಆದ್ರ Ashwini Gowda. Big boss season ಹನ್ನೆರಡರ ಇಬ್ಬರು ಪ್ರಮುಖ ಪಿಲ್ಲರ್ಗಳು ಅಂದರೆ ಅದು ಗಿಲ್ಲಿ ಆ್ಯಂಡ್ ಅಶ್ವಿನಿ ಅಂತ ನಿಸ್ಸಂಶಯವಾಗಿ ಹೇಳ್ಬೋದು. ಇವರಿಬ್ಬರು ಇಲ್ಲದ ಬಿಗ್ ಬಾಸ್ನ ಊಹಿಸಿಕೊಳ್ಳುವುದು ಕಷ್ಟವೇ. ಫಿನಾಲೆ ಹತ್ರ ಬರ್ತಿದ್ದಂತೆ ಅಶ್ವಿನಿ ಗೇಮ್ ಚೇಂಜರ್ ಆದ್ರ ಅನ್ನೋ ಚರ್ಚೆ ಈಗ ನಡೆಯುತ್ತಿದೆ. ಬಿಗ್ ಬಾಸ್ನಲ್ಲಿ ಒಂದು ನಿರ್ಧಾರ, ಒಂದು ಟಾಸ್ಕ್ ಇಡೀ ಗೇಮ್ನೇ ಚೇಂಜ್ ಮಾಡಬಹುದು ಅನ್ನೋದಕ್ಕೆ ಹಲವು ಉದಾಹರಣೆಗಳಿವೆ. ಈ ಸೀಸನ್ನಲ್ಲಿ ಅಶ್ವಿನಿ ಅವರು ನೆಗೆಟಿವ್ ಆಗಿ ಕಾಣಿಸಿಕೊಂಡರೂ ಅವರಿಲ್ಲದೆ ಬಿಗ್ ಬಾಸ್ ಇಲ್ಲ ಅಂತ ಹೇಳೋ ವೀಕ್ಷಕರು ತುಂಬಾ ಜನ ಇದ್ದಾರೆ. ಹಾಗಂತ ಗಿಲ್ಲಿ ಇಲ್ವಾ ಅಂತಲ್ಲ, ಇವರಿಬ್ಬರು ಈ ಸೀಸನ್ನ ಹೈಲೈಟೆಡ್ ಸ್ಪರ್ಧಿಗಳು ಅನ್ನೋದು ನಿಸ್ಸಂಶಯ. ಟಾಪ್ ಆರು ಕಂಟೆಂಡರ್ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ರೋಚಕವಾಗಿ ಗೆದ್ದಿದ್ದೇ ಗೆದ್ದಿದ್ದು. ಆಲ್ಮೋಸ್ಟ್ ಎಲ್ಲ ವೀಕ್ಷಕರು ಅವರ ಬಹುಪರಾಕ್ ಹೇಳಿದ್ದಾರೆ. ಅವರ ಆ ಛಲಕ್ಕೆ ಎಲ್ಲರೂ ಮನಸೋತಿದ್ದಾರೆ. ಇಷ್ಟೇ ಅಲ್ಲ, ಹಲವರು ಈ ಬಾರಿ ಅವರಿಗೆ ಕಿಚ್ಚನ ಚಪ್ಪಾಳೆ ಕೊಡಬೇಕು ಅಂತಲೂ ಬೇಡಿಕೆ ಇಟ್ಟಿದ್ದಾರೆ. ಬಟ್ ಇದೊಂದು ಗೇಮ್ನಿಂದ ಅಶ್ವಿನಿ ಗೌಡ ಗೇಮ್ ಚೇಂಜರ್ ಅಂತ ಹೇಳೋಕ್ಕಾಗುತ್ತಾ? ಈ ಪ್ರಶ್ನೆಯನ್ನು ಹಲವರು ಕೇಳ್ತಿದ್ದಾರೆ. ಆದರೆ ಗೇಮ್ನ ಕೊನೆಯ ಹಂತದಲ್ಲಿ ಅಶ್ವಿನಿ ಶೈನ್ ಆಗಿರೋದ್ರಿಂದ ತಳ್ಳಿ ಹಾಕುವಂತಿಲ್ಲ. ಸೇಮ್ ಟೈಮ್ ಗಿಲ್ಲಿ ಕೂಡ ಡಲ್ ಆಗಿರೋದ್ರಿಂದ ಅವರಿಗೆ ಅಡ್ವಾಂಟೇಜ್ ಅಂತೂ ಇದೆ. ಅಷ್ಟೇ ಅಲ್ಲದೆ ನಿನ್ನೆಯ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಅವರಿಗೆ ಮನೆಯ ಎಲ್ಲ ಸ್ಪರ್ಧಿಗಳು ಉತ್ತಮ ನೀಡಿದ್ದಾರೆ.